ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಹೋರಾಟಕ್ಕೆ, ಸಂವಿಧಾನ ವಿರೋಧಿ ಶಕ್ತಿಗಳಿಗೆ, ಸಂವಿಧಾನ ವಿರೋಧಿ ಶಕ್ತಿಗಳಿಗೆ, ಸಂವಿಧಾನ ವಿರೋಧಿ ಶಕ್ತಿಗಳಿಗೆ.
ಲಕ್ಷಾಂತರ ಜನ ಇದೇ ಒಂದು ಫ್ರೀಡಮ್ ಪಾರ್ಕ್.
ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ನಮ್ಮ DG Sagar ಅವರ ನೇತೃತ್ವದಲ್ಲಿ ಇಡೀ ರಾಜ್ಯಾದ್ಯಂತ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಸಾಂಕೇತಿಕವಾಗಿ ಮಾನ್ಯ ಸಿದ್ದರಾಮಯ್ಯ ಸರ್ ಅವರಿಗೆ ಬೆಂಬಲಿಸಲು ಒಂದು ಸಾಂಕೇತಿಕ ಧರಣಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ಏನಕ್ಕೆ ಹಮ್ಮಿಕೊಂಡಿದೆ ಅಂತ ಹೇಳಿದ್ರೆ, ಇವತ್ತು ಇಡೀ ರಾಜ್ಯಕ್ಕೆ ಗೊತ್ತಿರೋ ಥರ ಈಗ ಸಿದ್ದರಾಮಯ್ಯನವರನ್ನು ಮುಖ್ಯಮಂತ್ರಿ ಪದವಿಯಿಂದ ಇಳಿಸಬೇಕು ಅಂತ ಹುನ್ನಾರ ಹಲವಾರು ದಿನಗಳಿಂದ ನಡೀತಿದೆ. ಅವರು ಎರಡನೇ ಬಾರಿ ಮುಖ್ಯಮಂತ್ರಿ ಆದಾಗಿಂದನೂ ಕೂಡ ನಡೀತಾ ಇದೆ. ಯಾಕೆಂದರೆ ಇಡೀ ರಾಜ್ಯದಲ್ಲಿ, ರಾಷ್ಟ್ರದಲ್ಲಿ ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರ ಪರವಾಗಿ ಪ್ರಾಮಾಣಿಕವಾಗಿ, ಸೈದ್ಧಾಂತಿಕವಾಗಿ ಧ್ವನಿಯನ್ನು ಎತ್ತಿರುವಂಥವ್ರು, ಅವರ ಅಭಿವೃದ್ಧಿಗೋಸ್ಕರ ಹಲವಾರು ಕಾರ್ಯಕ್ರಮಗಳನ್ನು ತಂದಂಥ ವ್ಯಕ್ತಿ ಯಾರಾದರೂ ಇದ್ದರೆ, including not only Dalit, backward minorities, including farming section ಕೂಡ. ಹಿಂದೆ ಮುಖ್ಯಮಂತ್ರಿ ಆಗಿದ್ದಾಗ ತಂದಂಥ ಕೃಷಿ ಭಾಗ್ಯ ಯೋಜನೆ ಹಲವಾರು ಕಾರ್ಯಕ್ರಮಗಳನ್ನು ಮಾಡಿತ್ತು. ಪಶುಭಾಗ್ಯ ಯೋಜನೆ ಹಲವಾರು ಕಾರ್ಯಕ್ರಮ ಜನಗಳಿಗೆ ಹೆಲ್ಪ್ ಆಗಿತ್ತು. ಆದರೆ ಏನಾಗ್ತದೆ, ಇವತ್ತು ರಾಜ್ಯದಲ್ಲಿ ಮನುವಾದಿಗಳು, ಜಾತಿವಾದಿಗಳು, ಕೋಮುವಾದಿಗಳು ಹೆಚ್ಚುತ್ತಾ ಇದ್ದು, ಅವರಿಗೆ ಪ್ರತಿರೋಧವನ್ನು ನೀಡುವಂಥ ದಿಟ್ಟ ಧ್ವನಿ, ಗಟ್ಟಿ ಧ್ವನಿ ಸಿದ್ದರಾಮಯ್ಯನವರಾಗಿರೋ ಹಿನ್ನೆಲೆಯಲ್ಲಿ ಅವ್ರನ್ನ ಹೆಂಗಾದ್ರೂ ಮಾಡಿ ನೈತಿಕವಾಗಿ ಕುಗ್ಗಿಸ್ಬೇಕು, ಅವರನ್ನ ಮುಖ್ಯಮಂತ್ರಿ ಪದವಿಯಿಂದ ಇಳಿಸಬೇಕು ಅಂತೇಳಿ ಕೆಲವು ಷಡ್ಯಂತ್ರವನ್ನು ಮಾಡ್ತಾ ಇದ್ದಾರೆ. ಈ ಷಡ್ಯಂತ್ರಕ್ಕೆ ಈ ಏನು ಮೈಸೂರಿನ ಮೂಡ ಹಗರಣ ಇದೆ, ಮೂಡ ಹಗರಣದಲ್ಲಿ ಸಿದ್ದರಾಮಯ್ಯನವ್ರನ್ನ ಬಲಿಪಶುವನ್ನು ಮಾಡುವಂಥ ಕೆಲಸವನ್ನ ಕೆಲವರು ಮಾಡ್ತಾ ಇದ್ದಾರೆ. ಅದರಲ್ಲಿ ಪ್ರಮುಖವಾಗಿ ರಾಜ್ಯಪಾಲರು ಕೂಡ, ಸಂವಿಧಾನವನ್ನು ಕಾಪಾಡಬೇಕಾದಂಥವ್ರು, ರಾಜ್ಯದ ಆಡಳಿತವನ್ನು ಉಸ್ತುವಾರಿ ಮಾಡಬೇಕಾದಂಥ ರಾಜ್ಯಪಾಲರು ಕೂಡ ಎಲ್ಲೋ ಒಂದು ಕಡೆ ಕೇಂದ್ರ ಸರ್ಕಾರದ ಅಥವಾ ಯಾರೋ ಜಾತಿವಾದಿ ಕೋಮುವಾದಿಗಳ ಒತ್ತಡಕ್ಕೆ ಮಣಿದು ಮೊನ್ನೆ ಮುಖ್ಯಮಂತ್ರಿಗಳ ಮೇಲೆ ಕ್ರಮಕ್ಕೆ ಹೋಗಿರುವಂಥದ್ದು, ಪ್ರಾಸಿಕ್ಯೂಷನ್ಗೆ ಪರ್ಮಿಷನ್ ಕೊಟ್ಟಿರುವಂಥದ್ದು, ಇದು ಸಂವಿಧಾನಕ್ಕೆ ಮಾಡಿದಂಥ ದ್ರೋಹ ಆಗಿದೆ, ಪ್ರಜಾಪ್ರಭುತ್ವಕ್ಕೆ ಮಾಡಿರುವಂಥ ದ್ರೋಹ ಆಗಿದೆ ಅಂತೇಳಿ. ಯಾಕೆಂದ್ರೆ ಈ ಪ್ರಕರಣದಲ್ಲಿ ಎಲ್ಲರಿಗೂ ಗೊತ್ತಿರೋ ಥರ ಸಿದ್ದರಾಮಯ್ಯನವ್ರನ್ನ ಯಾವ ಆ್ಯಂಗಲಲ್ಲಿ ನೋಡಿದ್ರು, ಯಾವ ಆಯಾಮಗಳಲ್ಲಿ ನೋಡಿದ್ರು ಕೂಡ ಅವರನ್ನ ವಿಕ್ಟಿಮ್ ಅಂತ ಮಾಡಕ್ಕೆ ಸಾಧ್ಯನೇ ಇಲ್ಲ. ಇದು ಪ್ರಕರಣ ಇರೋದು ಅವರ ಪತ್ನಿ ಪಾರ್ವತಿ ಮತ್ತು ಜಮೀನ್ ಮೇಲೆ, ಸೈಟ್ಗಳ ಮೇಲೆ ಇರುವಂಥದ್ದು. ಆದ್ರೆ ವಿನಾಕಾರಣ ಮತ್ತೆ ಅವ್ರ ಅಣ್ಣ ಮಲ್ಲಿಕಾರ್ಜುನ್ ಮೇಲೆ ಇರುವಂಥದ್ದು. ಏನಾದ್ರು ಕ್ರಮ ತಗೋಬೇಕಾದ್ರೆ ಮಲ್ಲಿಕಾರ್ಜುನ್ ಅವ್ರ ಮೇಲೆ ತಗೋಬೇಕಾಗ್ತದೆ, ಅವ್ರ ತಂಗಿ ಪಾರ್ವತಿ ಮೇಲೆ ತಗೋಬೇಕಾಗ್ತದೆ. ಆದ್ರೆ ಅವಾಗ ಅಧಿಕಾರದಲ್ಲಿ ಇರಲಿಲ್ಲ ಇವರು, ಮುಖ್ಯಮಂತ್ರಿ ಆಗಿರ್ಲಿಲ್ಲ, ಮತ್ತು ಅವಾಗ ಅವರು ಅಲ್ಲಿ MLAನೂ ಆಗಿರ್ಲಿಲ್ಲ ಮೈಸೂರಿನಲ್ಲಿ. ಆ 20ನೇ ಇಸ್ವಿಲಿ ಅವ್ರು MLA ಆಗಿದ್ದು ಬಾದಾಮಿ ಕಡೆ ಆಗಿದ್ದು. ಆದ್ರೆ ಇವೆಲ್ಲವೂ ಇದ್ದಾಗ್ಯೂ ಕೂಡ ವಿನಾಕಾರಣ ಎಲ್ಲೋ ಒಂದ್ ಕಡೆ ಪ್ರಜಾಪ್ರಭುತ್ವ ರೀತಿಯಲ್ಲಿ ಜನರಿಂದ ಆಯ್ಕೆಯಾದಂಥ ಸರ್ಕಾರವನ್ನ ಅಸ್ಥಿರ ಮಾಡುವಂಥ ಕೆಲಸವನ್ನ ರಾಜ್ಯಪಾಲರು ಮಾಡ್ತಾ ಇರುವಂಥದ್ದು ದುರದೃಷ್ಟಕರ.
ವಿಷಾದನೀಯ ಅಂತೇಳಿ ಮೊನ್ನೆ ಸಿದ್ದರಾಮಯ್ಯ ಸರ್ ಅವ್ರಿಗೆ ಇಡೀ ಸಮಸ್ತ ದಲಿತ, ಶೋಷಿತ, ಅಲ್ಪಸಂಖ್ಯಾತರ ಜನತೆ, ಪ್ರಜಾಪ್ರಭುತ್ವ ಬಯಸುವಂತ ಜನತೆ, ಪ್ರಗತಿಪರ ವಿಚಾರಗಳನ್ನು ಬಯಸುವಂತ ಜನತೆ ಎಲ್ಲರೂ ಕೂಡ ಬೆಂಬಲವನ್ನು ಕೊಡ್ತಾ ಇದ್ದಾರೆ. ಆ ಹಿನ್ನೆಲೆಯಲ್ಲಿ ನಮ್ಮ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ DG Sagar ಅವರ ನೇತೃತ್ವದಲ್ಲಿ ಇವತ್ತು ಅವರಿಗೆ ಬೆಂಬಲವನ್ನು ಕೊಡ್ತಾ ಇದೆ. ಯಾಕೆಂದ್ರೆ ಪ್ರಜಾ
ಬೆಂಗಳೂರು ಜಿಲ್ಲಾ ಸಂಚಾಲಕನಾಗಿ ಕೆಲಸ ಮಾಡ್ತಾ ಇದ್ದೀನಿ. ಇವತ್ತೇನು ಇಡೀ ಕರ್ನಾಟಕ ರಾಜ್ಯದ ಡಾಕ್ಟರ್ ಜಿ ಸಾಗರ್ ರಾಜ್ಯ ಸಂಚಾಲಕರ ಒಂದು ನೇತೃತ್ವದಲ್ಲಿ ಘನ BJP ಮತ್ತು JDS ವಿರುದ್ಧವಾಗಿ ಇವತ್ತು ಒಂದು ಸಿದ್ದರಾಮಯ್ಯ ಸಾಹೇಬರ ಒಂದು ಅನೈತಿಕ ಇದನ್ನು ಖಂಡಿಸ್ತಾ ನಾವು ಒಂದು ಧರಣಿಯನ್ನು ಈ ಒಂದು ಬೆಂಗಳೂರಲ್ಲಿ ಹಮ್ಮಿಕೊಂಡಿದ್ದೇವೆ. ಇದು ಖಂಡನೀಯ ನಿಜವಾಗ್ಲೂ. ಈಗ ಬೆಳಗ್ಗೆ 11:30ಗೆ ಅರ್ಜಿ ಕೊಟ್ಟಿದ್ದು ಸಂಜೆ 4, 5:30 ಗಂಟೆಗೆ ನೋಟಿಸ್ ಕೊಟ್ಟರೆ ಇದು ಯಾವ ಕರ್ಮ? ಕರ್ಮನೇ ಇದು ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಹಾಗಾಗಿ ಇದನ್ನು ನಾವು ರಾಜ್ಯಾದ್ಯಂತ ಖಂಡಿಸ್ತೇವೆ. ಅದೇ ರೀತಿ ನಾವು ಬೆಂಗಳೂರಲ್ಲಿ ಕೂಡ ಸಿದ್ದರಾಮಯ್ಯ ಸಾಹೇಬರವರ ಬೆಂಬಲ ಕೊಟ್ಟು ಕಾರ್ಯಕ್ರಮ.